ನಮಸ್ಕಾರ. ಭಾರತೀಯರೆಲ್ಲರಿಗೆ ಸಾಮಾನ್ಯವಾಗಿ ರಾಮಾಯಣದ ಕತೆ ತಿಳಿದೇ ಇರುತ್ತೆ. ರಾಮಾಯಣದಲ್ಲಿ ಅತ್ಯಂತ ಶಕ್ತಿವಂತನಾದ ಕುಂಭಕರ್ಣ ಯಮನನ್ನು ಸೋಲಿಸಿರ್ತಾನೆ. ಇಂದ್ರನನ್ನು ಹಿಡಿದು ಐರಾವತದ ದಂತವನ್ನು ಇಂದ್ರನ ಎದೆಗೆ ಚುಚ್ಚಿರ್ತಾನೆ. ಇಂತಹ ಬಲಶಾಲಿಯಾದಂಥ ಕುಂಭಕರ್ಣ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿ ಇಂದ್ರನನ್ನ ಮತ್ತು ದೇವತೆಗಳನ್ನು ಕೈವಶದಲ್ಲಿಟ್ಟುಕೊಳ್ಳುವ ವರವನ್ನು ಬೇಡಬೇಕು ಅಂತ ಆತ ಬಯಸಿರ್ತಾನೆ. ವರ ಬ್ರಹ್ಮ ಪ್ರತ್ಯಕ್ಷನಾಗಿ ವರ ಕೇಳಿದಾಗ ಇಂದ್ರ ಕುತಂತ್ರ ಹೂಡಿ ಆತನ ನಿದ್ರಾಸನ ವರವನ್ನು, ಇಂದ್ರಾಸನದ ಬದಲು ನಿದ್ರಾಸನದ ವರವನ್ನು ಕೇಳ್ಕೊಳ್ಳಂಗೆ ಮಾಡ್ತಾನೆ. ಆದ್ದರಿಂದ ಕುಂಭಕರ್ಣ ವರ್ಷದಲ್ಲಿ ಆರು ತಿಂಗಳು ಮಲಗಿರ್ತಾನೆ. ಹಾಗೆಯೇ ಪಾಶ್ಚಾತ್ಯರಲ್ಲಿಯೂ ಕೂಡ ದೀರ್ಘ ನಿದ್ರೆ ಮಾಡುವ ಕಥೆಗಳು ಬಹಳ ಜನಪ್ರಿಯವಾಗಿದೆ. ಸ್ಲೀಪಿಂಗ್ ಬ್ಯೂಟಿ, ನಿದ್ರಾ ಸುಂದರಿ ಅನ್ನುವ ಕಥೆ ಅವುಗಳಲ್ಲಿ ಒಂದು. ಒಬ್ಬ ಯುವತಿ ಮಾಟಗಾತಿಯ ಸಂಚಿಗೆ ಒಳಪಟ್ಟು ದೀರ್ಘವಾದ ನಿದ್ರೆಗೆ ಹೋಗಿರ್ತಾಳೆ. ನಂತರ ಒಬ್ಬ ರಾಜಕುಮಾರ ಬಂದು ಆಕೆಯನ್ನ ಎಬ್ಬಿಸ್ತಾನೆ. ಇವೆಲ್ಲ ಪುರಾಣದ ಕಥೆಗಳಾದವು. ಆದರೆ ವಿಜ್ಞಾನಿಗಳು ಇಂತಹ ಸ್ಥಿತಿ ನಿಜವಾಗ್ಲೂ ಅಸ್ತಿತ್ವದಲ್ಲಿದೆ ಅಂತ ಗುರುತಿಡಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಮೂವತ್ತಾರರ ಅವಧಿನಲ್ಲಿ ಕ್ಲೀನ್ ಅಂತಕ್ಕಂಥ ಒಬ್ಬ ಜರ್ಮನಿಯ ವಿಜ್ಞಾನಿ, ಫ್ರಾಂಕ್ಫರ್ಟಲ್ಲಿದ್ದ ಜರ್ಮನಿಯ ವಿಜ್ಞಾನಿ ಬಹು ದೀರ್ಘಕಾಲ ನಿದ್ದೆಗೆ ಹೋಗ್ತಾ ಇದ್ದಂಥ ಜನರನ್ನ ಗುರುತಿಡ್ತಾನೆ. ಅವರು ವಿಶೇಷವಾದ ಜಾಡ್ಯದಿಂದ ಅಥವಾ ರೋಗ ಲಕ್ಷಣದಿಂದ ಬಳಲ್ತಾರೆ ಅಂತ ಆತ ಗುರುತಿಸ್ತಾನೆ. ನಂತರ ದಿನಗಳಲ್ಲಿ ಲೆವಿನ್ನು ಇಂತಹ ಹಲವಾರು ರೋಗಿಗಳ ಅಧ್ಯಯನವನ್ನು ಮಾಡಿ ಒಂದು ವಾದವನ್ನು ಮಂಡಿಸ್ತಾನೆ. ಇದು ಮುಂದೆ Kleine Levin syndrome, Kleine Levin ರೋಗ ಲಕ್ಷಣ ಅಂತ ಪ್ರಸಿದ್ಧ ಆಗುತ್ತೆ. ಹದಿಹರೆಯದವರು ಆಗಾಗ್ಗೆ ಹಲವು ಕಂತುಗಳಲ್ಲಿ ದಿನಕ್ಕೆ ಇಪ್ಪತ್ತ್ಮೂರು ಗಂಟೆಗೂ ಹೆಚ್ಚು ಕಾಲ ನಿದ್ದೆ ಮಾಡೋದು, ಊಟ ಮತ್ತು ಶೌಚಕ್ಕೆ ಮಾತ್ರ ಎದ್ದೇಳುವಂತಹ ಸ್ಥಿತಿಯನ್ನು ಮನೋವಿಜ್ಞಾನಿಗಳು ಮತ್ತು ವೈದ್ಯರು ಗುರುತಿಸಿದ್ದಾರೆ. ಈ ನಿದ್ರೆಯ ಅವಧಿ ಕೆಲವು ಸಲ ಒಂದು ತಿಂಗಳಿನಿಂದ ಹಿಡಿದು ಎರಡು ತಿಂಗಳ ತನಕ ಸಾಗ್ತಾ ಇರುತ್ತೆ. ಇದು ಕೋಮಾ ಸ್ಥಿತಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಕೋಮಾ ಸ್ಥಿತಿನಲ್ಲಿ ಮೆದುಳು ನಿಷ್ಕ್ರಿಯ ಆಗಿರುತ್ತೆ. ಹೀಗೆ ನಿದ್ರಾ ಸ್ಥಿತಿಗೆ ಹೋಗಿರೋರು ಅಂದರೆ ಕ್ಲಿನಿನ್ ಲೆವಿನ್ ಸಿಂಡ್ರೋಮ್ಗೆ ಒಳಗಾಗಿರೋರು ದಿವಸದಲ್ಲಿ ಒಮ್ಮೆನೋ ಅಥವಾ ಎರಡು ದಿವಸಕ್ಕೊಮ್ಮೆನೋ ಎದ್ದು ಶೌಚ ಮತ್ತು ಆಹಾರದ ಅಗತ್ಯಗಳನ್ನ ಪೂರೈಸ್ಕೊಳ್ತಾರೆ. ಜಗತ್ತಿನಲ್ಲಿ ಇಂತಹ ಐನೂರಕ್ಕೂ ಅಧಿಕ ಜನರನ್ನ ವಿಜ್ಞಾನಿಗಳು ಮತ್ತು ಮನೋವಿರೋಗ ವಿಜ್ಞಾನಿಗಳು, ವೈದ್ಯರು ಪತ್ತೆ ಹಚ್ಚಿದ್ದಾರೆ. ಭ್ರಮೆ, ಹಸಿವು, ಲೈಂಗಿಕ ಬಯಕೆ, ಮಾನಸಿಕ ಗೊಂದಲದ ಲಕ್ಷಣಗಳು ಮತ್ತು ನೆನಪು ಮಾಸಿ ಹೋಗೋದು, ಇವೆಲ್ಲವೂ ಈ ನಿದ್ರೆ ಅತಿನಿದ್ರೆಯಿಂದ ಬಳಲುತ್ತಿರುವವರಲ್ಲಿ ಎದ್ದು ಕಾಣ್ತವೆ. ಇವರು ನಿದ್ರೆಗೆ ಹೋಗ್ತಕ್ಕಂಥ ಅವಧಿ ಇದ್ದಕ್ಕಿದ್ದಂತೆ ಪ್ರಾರಂಭ ಆಗಿ ಇದ್ದಕ್ಕಿದ್ದಂತೆ ಕೊನೆಗೊಳ್ಳುತ್ತೆ. ಇದು ಯಾವುದು ಮುನ್ಸೂಚನೆ ಕೊಡದೆ ಬರುತ್ತೆ. ಕೆಲವೊಮ್ಮೆ ದಿವಸಕ್ಕೆ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಒಂದರಿಂದ ಎರಡು ತಿಂಗಳು ಕೂಡ ಇವರು ಮಲಗ್ತಾರೆ.
ವಿಜ್ಞಾನಿಗಳು ಮೆದುಳನ್ನು ಕ್ರಮವೀಕ್ಷಣೆ ಅಂದರೆ ಸ್ಕ್ಯಾನ್ ಮಾಡಿ ನೋಡಿ ನಿದ್ರೆಯನ್ನು ನಿಯಂತ್ರಣ ಮಾಡುವ ಹೈಪೋಥೆಲಮಸ್ ಚಟುವಟಿಕೆ ಏರುಪೇರನ್ನೇ ಇದಕ್ಕೆ ಕಾರಣ ಅಂತ ಗುರುತಿಸಿದ್ದಾರೆ. ಕೆಲವು ಸಲ ಈ ರೋಗ ವಂಶ ಪಾರಂಪರ್ಯವಾಗಿ ಬರುತ್ತೆ ಅಂತ ಗುರುತಾಗಿದೆ. ಆದರೆ ಇದಕ್ಕೆ ಕಾರಣವಾದಂಥ ಜೀನ್ ಯಾವುದು ಅಂತ ಇನ್ನೂ ಸ್ಪಷ್ಟವಾಗಿ ಗುರುತಿಸೋಕ್ಕಾಗಿಲ್ಲ. ಆಸ್ಟ್ರೇಲಿಯಾದ ಹವಾಯಿಯನ್ ಐಲ್ಯಾಂಡ್ ಆಫ್ ಆಹು ಅನ್ನೋ ಜಾಗದಲ್ಲಿದ್ದ ಅಲಾನ್ ವಾಂಗ್ ಅನ್ನುವ ಆಕೆ ಒಬ್ಬಕ್ಕೆ ಎಂಟು ತಿಂಗಳು ಮಲಗಿದ್ಲು. ಈಕೆನ ಕುರಿತಾಗಿ ಅವರ ಹೆತ್ತವರು ಸಂಪೂರ್ಣವಾಗಿ ಟೇಪ್ ಮಾಡಿದ್ರು. ಟೇಪ್ ಮಾಡಿ ವಿಜ್ಞಾನಿಗಳಿಗೆ ಅಧ್ಯಯನಕ್ಕಾಗಿ ಒದಗಿಸಿದ್ರು. ದೀರ್ಘ ನಿದ್ದೆಗೆ ಹೋಗುವ Kleine Levin syndrome, Kleine Levin ಲಕ್ಷಣಗಳಲ್ಲದೆ ವೈದ್ಯರು ಇಂತಹದೇ ಇತರ ಎರಡು ಸ್ಥಿತಿಗಳನ್ನ ಗುರುತಿಸಿದ್ದಾರೆ. ಅವುಗಳಲ್ಲಿ ನಾರ್ಕೋಲೆಪ್ಸಿ ಮತ್ತು ಕ್ಯಾಟೋಪ್ಲೆಕ್ಸಿ ಅನ್ನೋವು ಪ್ರಸಿದ್ಧವಾದಂಥವು. ನಾರ್ಕೋಪ್ಲೆಕ್ಸಿ ಒಂದು ವಿಶಿಷ್ಟವಾದಂಥ ಅತ್ಯಂತ ವಿರಳವಾದಂಥ ಒಂದು ಅವ್ಯವಸ್ಥೆ. ಇದು ಬೆಳಗಿನ ಹೊತ್ತಿನಲ್ಲಿ ಎಚ್ಚರ ಇರಬೇಕಾದ್ರೆ ಇದ್ದಕ್ಕಿದ್ದಂತೆ ಮನುಷ್ಯ ನಿದ್ದೆಗೆ ಒಳಗಾಗಿ ಎದ್ ಎಚ್ಚರವಿಲ್ಲದ ಸ್ಥಿತಿಯನ್ನು ತಲುಪ್ತಾನೆ. ಕ್ಯಾಟಾಪ್ಲೆಕ್ಸಿ ಇದು ಇರುವಂಥ ಜನಕ್ಕೆ ಇದ್ದಕ್ಕಿದ್ದಂತೆ ಮಾಂಸಖಂಡಗಳು ದುರ್ಬಲವಾಗ್ತವೆ, ಕುತ್ತಿಗೆ ಹಿಂದಕ್ಕೆ ಚಾಚುತ್ತದೆ, ಅವರ ಭಾವನೆಗಳಿಂದ ತುಂಬಿ ತುಳುಕಿ ನಿದ್ರಾ ಸ್ಥಿತಿಗೆ ಜಾರ್ತಾರೆ. ಹೀಗೆ ಮಾನವನ ವಿಕಾಸದ ದಾರಿನಲ್ಲಿ ಮೆದುಳಿನ ಚಟುವಟಿಕೆಗಳ ಕಾರಣವಾಗಿ ಹಲವಾರು ಅತ್ಯಂತ ಅಪರೂಪವಾದಂಥ ಸ್ಥಿತಿಗಳು, ಮಾನಸಿಕ ಏರುಪೇರುಗಳು ಮತ್ತು ರೋಗ ಲಕ್ಷಣಗಳು ಮನುಷ್ಯರಲ್ಲಿ ಕಾಣಿಸಿಕೊಂಡಿದ್ದಾವೆ. ಇವುಗಳನ್ನು ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ಹೆಚ್ಚಿನ ವಿಚಾರಗಳ ತಿಳಿಯೋಣ. ವಂದನೆಗಳೊಂದಿಗೆ.